ಕಂಟೆಂಟ್ ದಾಲ ಇಜ್ಜಿಂಡ ಬಂಗ ಆಪುಂಡು ಗೈಸ್ ವ್ಲಾಗ್ ಮನ್ಪೆರೆ. ಪಂಡ ಬೇಲೆಗ್ ಪೋಯೆರೆ ಉದಾಸೀನತ್ತ್, ಪಂಡ ಒಂಜಿ ಲಕ್ಕುದು ರೆಡಿ ಆವೊಡತ್ತ, ಅವೇ ಮಲ್ಲ ಉದಾಸೀನ. ಬೊಕ ಮನ್ಪುಗ ಅಂತ ತೂವೊಂದುಲ್ಲೆ, ಆಪುಂಡ ಇಜ್ಜಂದ್ ಗೊತ್ತುಜ್ಜಿ ತೂಕ. ಅಂಚ ಯಾನ್ ದಾದ ಅಂತೂ ಇನಿ ಒರನ್ನೆ. Hi guys, good morning, welcome back to my new vlog. ಇನಿ ಸ್ಯಾಟರ್ಡೆ ಸ್ಯಾಟರ್ಡೆ ಕಾಂಡೆ ಕಾಂಡೆನೆ ಜೋರು ಬರ್ಸ ಬರೊಂದುಂಡು, ಮಸ್ತ್ ಜೋರು ಬರ್ಸ ಬರೊಂದುಂಡು. ಅಂಚ ಬೊಕ ವ್ಲಾಗ್ಲ ಮಸ್ತ್ ದಿನ ಆಂಡ್ ಯಾನ್ ಪಾಡಂದೆ. ಮಸ್ತ್ ಜನ ಎಂಕ್ ಇಂಚಲ ಪನೊಂದುಲ್ಲೆರ್ ಆಫ್ಲೈನ್ಲ, ದಾನೆ ವ್ಲಾಗ್ ಮನ್ಪುಜ, ದಾಯೆ ಸ್ಟಾಪ್ ಮಂತಿನಿ, ಪ್ಲೀಸ್ ಕಂಟಿನ್ಯೂ ಮನ್ಪುಂಡು. ಸ್ಟಾಪ್ ಮಂತಿಜಿ ಯಾನ್, ಬಟ್ ಎಂಕ್ ವ್ಲಾಗ್ ಮನ್ಪರೆ ಟೈಮ್ ತಿಕ್ಕೊಂದಿಜ್ಜಾತೆ. ಅಂಚಾದ್ ಇನಿ ವ್ಲಾಗ್ ಸ್ಟಾರ್ಟ್ ಮಂತದೆ. ಎಲ್ಲ ಸಂಡೆ ಆತ ಎಲ್ಲಾಂಡಲ ಒಂಜಿ ವ್ಲಾಗ್ ಅಪ್ಲೋಡ್ ಮನ್ಪುಗ ಪಂದ್ ಇನಿ ಸ್ಟಾರ್ಟ್ ಮಂತದೆ. ಕಂಟೆಂಟ್ ದಾಲ ಇಜ್ಜಿಂಡ ಬಂಗ ಆಪುಂಡು ಗೈಸ್ ವ್ಲಾಗ್ ಮನ್ಪೆರೆ. ದಾದಾಂಡ್ಲ ಕಂಟೆಂಟ್ ಇತ್ತುಂಡ ಒಂಜಿ ಖುಷಿ ಆಪುಂಡು ಎಂಕ್ಲೆಗ್ಲ ಮನ್ಪೆರೆ ವ್ಲಾಗ್. ಬೊಕ ನಿಕ್ಲೆಗ್ ತೂಯೆರ್ಲ ಖುಷಿ ಆಪುಂಡು. ಬೊಕ ದಾಲ ಕಂಟೆಂಟ್ ಇಜ್ಜಿಂಡ ಬೋರ್, ಏಪಲ ಉಂದುವೇ ಇಲ್ಲಡ್ ಬರ್ಸ ಬತ್ತುಂಡು ನಾಯಿ ಪುಚ್ಚೆ ಐನೆ ತೂಪಣಾಂಡ ಅವು ಬೋರ್ ಆಪುಂಡು. ಅಂಚಾದ್ ಇನಿಲ ದಾಲ ಕಂಟೆಂಟ್ ಇಜ್ಜಿ. ಬೊಕ ನಿಕುಲು ಕೇನೊಂದುಲ್ಲಾರ್ ಬೊಕ ಯಾನ್ಲ ವ್ಲಾಗ್ ಮನ್ಪಂದೆ ಮಸ್ತ್ ದಿನ ಆಂಡ್ ಪಂದ್ ಇನಿ ವ್ಲಾಗ್ ಮನ್ಪೊಂದುಲ್ಲೆ. ಯಾನಿತ್ತೆ ಆಕ್ಚುಲಿ ಬೇಲೆಗ್ ಪೋಯೆರೆ ಪಿದಾಡೊಂದಿತ್ತೆ, ವ್ಲಾಗ್ ಮನ್ಪುನೇಟ್ ಇಜ್ಜಾಂಡ್. ಬೊಕ ದಾದ ನಮ್ಮ ಮನ್ಪುಗಂದಾಂಡ್. ಅಂಚ ಇತ್ತೆ ತರೆ ಬಾರ್ಚಿಗ ಅಂದ್ ಪೋನಗ ವ್ಲಾಗ್ ಮನ್ಪುಗಂದಾಂಡ್, ಅಂಚ ಮಂತಿನಿ. ಇತ್ತೆ ಚೂರು ಕಮ್ಮಿ ಆಂಡ್ ಬರ್ಸ, ಇತ್ತೆ ಜೋರು ಬರೊಂದಿಪ್ಪುಂಡು, ಒರನ್ನೆ ಜೋರು ಬತ್ತುಂಡು ಸಡನ್. ಇತ್ತೆ ಉಂತುಂಡು. ನಿಕ್ಲೆ ತೂವೊಲಿ ಬರ್ಸಗು ಕುಂಟು ಮಾತ ಅವ್ಲು ಆ ಪೊಸ ಇಲ್ಲಡ್ ಪೂರ ಆಜಿರ್ದ್ ನೆಟೆ ಮಾತ ಉಂಡು ಉಂಗುಜತ. ಅಂಚ ತಿಕ್ಕಿನಲ್ಪ ಮಾತ ಆಜಿಡ್ನಿ ಕುಂಟು. ಈ ಬರ್ಸಗು ದೊಂಬೆ ಇಜ್ಜಿನ ಬೊಕ ಓಡೆಗ್ ಉಂಗುನಿ, ಅಂಚಾದ್. ಇನಿ ಸೆಕೆಂಡ್ ಸ್ಯಾಟರ್ಡೆ ಅಂಚ ಚೂರು ಬೇಗ ಇನಿ ಬುಡ್ಪೆರ್. ಓಕೆ, ನನ ನಮ್ಮ ಪಿದಡ್ಗ ಬೇಲೆಗ್ ಪೊರ್ತಾಂಡ್. ದಾದ ಡೈಲಿ ಇಂಚನೆ ಬೇಗ ಲಕ್ಕುಗ ಎಲ್ರಾಮ್ ದೀಪುನಿ, ಎಲ್ರಾಮ್ ಆಫ್ ಮನ್ಪುನಿ, ಫೈವ್ ಮಿನಿಟ್ಸ್ ಲೇಟ್ ದೀಪುನಿ, ಪಿರ ಫೈವ್ ಮಿನಿಟ್ಸ್ ಬೊಕ ಪಿರ ಏನ್ ಆಫ್ ಮನ್ಪುನಿ, ಪಿರ ಚೂರು ದುಂಬು ದೀಪುನಿ, ಇಂಚನೆ ಅದಾದ ಲೇಟ್ ಲಕ್ಕುನಿ. ಅಂಚ ಬೊಕ ಪಿದಡ್ನಗ ಲೇಟ್ ಆಪುಂಡು, ಎತ್ತುನಗಲ ಒರೊರ ಲೇಟ್ ಆಪುಂಡು. ಹೆಚ್ಚಾದ್ ಯಾನ್ ಕರೆಕ್ಟ್ ಟೈಮ್ಗೆ ಎತ್ತುವೆ, ಆಂಡ ಕೆಲವೊರ ಮಾತ್ರ ಲೇಟ್ ಆಪುಂಡು. ಅಂಚಾದ್ ಬೊಕ ಈ ಬರ್ಸಲ ಬತ್ತುಂಡ ಉದಸ್ಸಿನತ ಒಂಜಿ ಲಕ್ಕುದು ಪಿದಾಡುನಿ ಅವು ಮಾತ ಉದಸ್ಸಿನ ಏರೆಗ್ಲಾತೆ. ಎಂಕಂತೂ ಅಂಚನೆ, ನಿಕ್ಲೆಗ್ಲ ಅಂಚನೆ ನಾಂದ್ ಎಂಕ್ ಕಮೆಂಟ್ ಮನ್ಪುಲೆ. ಪಂಡ ಬೇಲೆಗ್ ಪೋಯೆರೆ ಉದಾಸೀನ ಅತ್ತ್, ಪಂಡ ಒಂಜಿ ಲಕ್ಕುದು ರೆಡಿ ಆವೊಡತ, ಅವೇ ಮಲ್ಲ ಉದಾಸೀನ. ಬೊಕ ಬೇಲೆ ಪೋದೈಕ ಆ ಸರಿ ಆಪುಂಡು ಮೂಡ್ ಮಾತ. ಆತ್ನೇಟ ಒಂಜಿ ಮೂಡ್ ಆಫ್ ಲಕ. ಓ ಉದಾಸೀನ, ಜಡ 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 ಅಂಚನೆ. ಓ ಗಾಡ್, ಗಂಟೆ ಎನ್ಮರೆ ಆಂಡ್. ನನ ಯಾನ್ ಪಿದಡ್ಜಿ ತಾವಂದು ನನ ಟಿಫಿನ್ ಜಿಂಜವೊಡು, ಚಾ ಪರೊಡು, ದಾಲಾತಿಜಿ, ತರೆ ಕಟ್ಟಿಜಿ, ದಾಲೆಜ್ಜಿ. ನನ ಯಾನ್ ನಿಕ್ಲೆಗ್ ಬಯ್ಯಗ್ ತಿಕ್ಕುವೆ. ಆತ್ನೇಟ ಟಾಟಾ, ಬಾಯ್ ಬಾಯ್.
ಅಮ್ಮ ಕಾಂಡೆ ಚಾಗ್ ಸಜ್ಜಿಗೆ ರೊಟ್ಟಿ ಮಂತೊಂದಿತ್ತೆರ್. ಉಂದು ಎಂಕ್ ಸಜ್ಜಿಗೆ ಮಂತುಂಡ ಯಾನ್ ತಿನ್ಪುಜಿ, ಸಜ್ಜಿಗೆ ರೊಟ್ಟಿ ಮಂತುಂಡ ತಿನ್ಪೆ, ಎಂಕ್ ಇಷ್ಟ ಆಪುಂಡು. ಅಂಚ ಅಮ್ಮ ರೊಟ್ಟಿ ಮಂತೊಂದಿತ್ತೆರ್. ಬೆಚ್ಚ ಬೆಚ್ಚ ಬರ್ಸಲ ಬರೊಂದಿತ್ತುಂಡು. ಬೊಕ ಕೆಲವೆರ್ ಎನ್ನ ಲಿಪ್ಸ್ಟಿಕ್ ಶೇಡ್ ದ ಬಗ್ಗೆ ಕೇನೊಂದಿತ್ತೆರ್. ಯಾನ್ ಲಿಪ್ಸ್ಟಿಕ್ ಮಾತ ಬ್ರ್ಯಾಂಡೆಡ್ ಅಂಚ ಮಾತ ದೆತೊನ್ನೆತ್. ಯಾನ್ ಫ್ಯಾನ್ಸಿ ಫ್ಯಾನ್ಸಿಡ್ ಮಾತ ಇಂಚ ಇಪ್ಪುಂಡತ ಹಂಡ್ರೆಡ್ ರುಪೀಸ್ ಗ್ ಇಪ್ಪುಂಡು, ಐನೆ ದೆತೊನ್ವೆ. ಬ್ರ್ಯಾಂಡೆಡ್ ಇತ್ತ್ಂಡ ಐನ್ ಡೈಲಿ ಯೂಸ್ ಮನ್ಪುಜಿ ಯಾನ್. ಆಂಡ ಎಂಕ್ ಡೈಲಿ ಯೂಸ್ ಗ್ ಇಂಚಿತ್ತಿನನೆ ಎಡ್ಡೆ ಆಪುಂಡು. ಮ್ಯಾಟ್ ಲಿಪ್ಸ್ಟಿಕ್ ಉಂದು ಪೋಪುಜಿಲ ಬೇಗ, ಉಂದು ಬಯ್ಯ ಮುಟ್ಟ ಇಪ್ಪುಂಡು ಕಾಂಡೆ ಪಾಂಡ ಅಂಚಾದ್. ಯಾನ್ ಜಾಸ್ತಿ ಪಿಂಕ್ ಬೊಕ ರೆಡ್ ಶೇಡ್ ದೆತೊನುವೆ. ರೆಡ್ ಕಮ್ಮಿ, ಪಿಂಕಿಶ್ ರೆಡ್ ಒಂಥರ ಆ ಟೈಪ್ ದೆತೊನುವೆ. ಇಜ್ಜಿಂಡ ಪರ್ಪಲ್ ಒಂಥರ, ಪರ್ಪಲ್ ಅತ್ತ್ ಬ್ರೌನ್ ಅತ್ತ್ ಆ ಟೈಪ್ ದೆತೊನುವೆ. ಜಾಸ್ತಿ ದೆತೊನ್ನೆ ಪಿಂಕ್. ಉಂದು ಎನ್ನ ಪರ್ಫ್ಯೂಮ್, ಉಂದು ಎಂಕ್ ಗಿಫ್ಟ್ ಕೊರ್ತಿನಿ. ಅಂಚ ಉಂದೆನೆ ಪಾಡುನೆ ಯಾನ್ ಇತ್ತೆ ಯೂಸ್ ಮನ್ಪುನು.
Much, much, much later.
ಇತ್ತೆ ಎನ್ನ ಬೇಲೆ ಮಾತ ಆದ್ ಯಾನ್ ಬೀಚ್ ರೋಡ್ ಬಸ್ ಸ್ಟ್ಯಾಂಡ್ ಉಂತುದೆ, ಬಸ್ ಕ್ ವೈಟ್ ಮಂತೊಂದುಲ್ಲೆ. ಅಂಚ ಅಲ್ಪ ಒಂಜಿ ಎಲ್ಯ ಕ್ಲಿಪ್ಪಿಂಗ್ ದೆತ್ತಿನಿ ಯಾನ್.
ಬರ್ಸ ಬರೋಂದಿತ್ತುಂಡು, ಪನಿ ಪನಿ ಬರ್ಸ ಬರೊಂದಿತ್ತುಂಡು. ಅಂಚ ಬಸ್ಲ ಬತ್ತಿಜ್ಜಾಂಡ್, ಅಂಚ ವೇಟ್ ಮಂತೊಂದಿತ್ತೆ.
Hi guys, good evening. ಯಾನ್ ಬೇಲಿಡ್ದು ಬತ್ತಿನ ಆತ್ರಿ, ಬತ್ತದ ಬತ್ತಿನ ಆತ್ರಿ ಇತ್ತು, ಬತ್ತದ ಟೈಮ್ ಆಂಡ್. ಅಂಚ ಚೂರು ಒಂಚೂರು ರೀಲ್ಸ್ ಮನ್ಪುಗ ಅಂಡ್ ಮುರಣಿಲ ಸಂಡೆ ರೀಲ್ಸ್ ಮನ್ಪೊಡು ನೆನೆದಿತ್ತೆ ಲಾಸ್ಟ್ ವ್ಲಾಗ್ ಡ್ಯಾನ್ ಪಂತೆ ನಿಕಲ್ಡ. ಅಂಚ ಎಂಕ್ ಟೈಮ್ ಇಜ್ಜಾಂಡ್ ಮನ್ಪರೆ. ಬೊಕ ಎಲ್ಲೆ ಸಂಡೆ ಆತ, ಸಂಡೆ ಎಲ್ಲೆ ಟೈಮ್ ತಿಕ್ಕೊಂಡ ಇಜ್ಜಾನ್ ಗೊತ್ತು ಜೈ ಕಿತ್ತೆ ಚೂರು ಫ್ರೀ ಇಲ್ಲ, ತಿನ್ನಿ ಚೂರು ಬೇಗ ಬರ್ಪೆ. ಅಂಚ ರೀಲ್ಸ್ ಮನ್ಪುಗ ಅಂಡ್ ಪೊಕ್ಕಡೆ ಕುಲೋ ಒಂದು ಬೋರ್ ಆಪ್ನಿಕ್ ಚೂರು ರೀಲ್ಸ್ ಮನ್ಪುಗ ಅಂದು ದಾಲೇಜಿ ಚೂರು ಹೇರ್ ಚೂರು ಸ್ಟ್ರೈಟ್ ಮಂತೆ ಚೂರು ಒಂಚೂರು ಅಂಚ ಮನ್ಪುಗ ಅಂತ ತೂವೊಂದುಲ್ಲೆ. ಆಪುಂಡ ಇಜ್ಜಾನ್ ಗೊತ್ತುಜ್ಜಿ ತುಕ. ಅಂಚ ವ್ಲಾಗ್ಲ ಕಂಟಿನ್ಯೂ ಮಂತದಿತ್ತೆ. ನನ್ನ ಚೂರಿ ಅನ್ನು ಅವೇ ಒಂಜಿ ರೀಲ್ಸ್ ಒಂಜ ರಡ್ಡ ರೀಲ್ಸ್ ಮಂತದು ಬೊಕ್ಕ ನಿಕ್ಲೆ ತಿಕ್ಕುವೆ. I ಸ್ವಲ್ಪ ಒಂಜಿ ನವಿಲುಂಡು ತುಲೆ, ಐತ ಮಿತ್ತಡವೆ ಕಾರ್ದಿಂಚ ಕುಲ್ಲುದು ನವೂಲೆ. ಯಾನ್ ದಾದ ಅಂತೂ ಇನೊರನ್ನೆ ತೂನಗ ನವಿಲು.
The next day.
Hi guys, good morning. ಕೋಡೆದ ವ್ಲಾಗ್ನ ಇನಿ ಯಾನ್ ಕಂಟಿನ್ಯೂ ಮಂತೊಂದುಲ್ಲೆ. ಅಂಚ ಯಾನ್ welcome ಮಂತೊಂದು ಇಜ್ಜಿ ನೀವು ವ್ಲಾಗ್ಗೆ. ಬೊಕ್ಕ ದಾದ ಪಂಡ ಕೋಡೆ ಬಯ್ಯಗ್ ಬತ್ತದ ಬೊಕ್ಕ ಜೋರು ಬರ್ಸ ಬರ್ರ ಸ್ಟಾರ್ಟ್ ಆಂಡ್. ಯಾನ್ ಡೈಲಿ ಪನ್ಪುನಿ ಬರ್ಸ ಬತ್ತಂಡ ಎಂಕ ಪಿದೈ ಪೋಯರ ಆಪುಜಿ, ಇಲ್ಲದ ಉಲಾಯಿ ದಾದಾನ್ ವ್ಲಾಗ್ ಮನ್ಪುನಿ. ಅಂಚ ಕೋಡೆ ಬರಿಯರೆ ಬೇಗನೆ ಬೈದೆ ಆಫೀಸಿರ್ದು, ಆಂಡ ವ್ಲಾಗ್ ಮನ್ಪೆರ ಆಯ್ಜಿ. ಅಂಚ ಇನಿ ಕಂಟಿನ್ಯೂ ಮಂತೊಂದುಲ್ಲೆ. ಇನಿತಲ ಕೋಡೆದಲ ಒಟ್ಟಿಗೆ ಪಾಡ್ಗ ಅಂದ್ ವ್ಲಾಗ್ ಮಂತದ್ದು. ಇನಿ ಅಪ್ಲೋಡ್ ಮನ್ಪೊಡು ಎನ್ನಿದಿತ್ತೆ ಕೋಡೆ ವ್ಲಾಗ್ ಮಂತದ್ದು, ಆಂಡ ಅವು ಆಪುಜಿ ತೋಜುಂಡು. ಇನಿ ಎಂಕ್ ಇತ್ತಾನ ಪಿದ ಪಿದಡೊಂದುಲ್ಲೆ. ದೂರ ಪಂಡ ಯಾನ್ ಮಾಮಿನಿಲಗ್ ಪೋಂದುಲ್ಲೆ ಕಲ್ಲಡ್ಕಗ್. ಬಾಲೆ ಬಾಲೆ ಉಂಡತ್ತ ಇತ್ತೆ, ಅಂಚ ಗೊಬ್ಬೆರೆ ಬಾಲೆಡ ಬಾಲೆಡ ದಾದ ಅವು ಎಲ್ಯ ಬಾಲೆ, ಅವು ಗೊಬ್ಬು ಜಾಂಡ ಖುಷಿ ಆಪುಂಡು. ಬಾಲೆಡ್ ಪತೊಂದು ಕುಲ್ಲೆರೆ. ಮುಲ್ಪಾಂಡ ಉರು ಆಪುಂಡು. ಒರ್ತಿ ಅಮ್ಮಲ ಬೇಲೆ ಪೋತೀರ, ಅಮ್ಮ ಇತ್ತನಂಡಲ ಆವೊಲಿ, ಅಮ್ಮ ಬೇಲೆ ಪೋತೀರ್, ಬೋರ್ ಆಪುಂಡು ಬರ್ಸ ಬನ್ನಗ ಮುಗಾಲಾನಗ ಪೂರ ಕತ್ತಲೆ ಒರ್ತಿಗೆ ಉರು ಆಪುನದ. ಅಂಚಾದ್ ಪೋಂದುಲ್ಲೆ. ಅಲ್ಲ ಲೇದಲ್ ಕೋಡೆ ಒಂಜಿ ಇಲ್ಲೊಕ್ಕೆಲ್ ಪೋಯೆರೆ ಇತ್ತಂಡು ಅಮ್ಮಗ್ ಅಲ್ಪನೆ, ಎಂಕಲ್ನ ರಿಲೇಷನ್ ಅವ್ಲ. ಅಂಚ ಅಪಗ ಪಂಡಲ್ಗೆ ಅಮ್ಮಡ ಎಲ್ಲ ರಕ್ಷ ಬರಡು ಅಂದ್. ಅಂಚ ಇಜ್ಜಿಂಡಲ ಯಾನ್ ಪೋಪುನೇಟ್ ಇತ್ತೆ, ಪೋಪುನ್ಯಾ ಬೊಡ್ಚ ಪೋಪುನ್ಯಾ ಬೊಡ್ಚ ಅಂದ್ ಡೌಟ್ ಆವೊಂದಿತ್ತುಂಡು. ಅಂಚ ಬೊಕ ಅಲ್ಲ ಲೆತ್ತಲತ ಬೊಕ ಎಂಕೆಲ ಉರು ಆಪುಂಡು ಪಂದ್ ಪೋಯಿಂದ್ ಪಿದಾಡ್ದು ಇತ್ತೆ. ಫಸ್ಟ್ ಲಕ್ಕದು ಲಕ್ಕಿನೇ ಲೇಟ್ ಐತಾರ ಏಪಲ ಲೇಟ್. ಲಕ್ಕದು ಡ್ರೆಸ್ ವಾಶ್ ಮನ್ಪೆರೆ ಇತ್ತುಂಡು ಸುಮಾರು. ಯಾನ್ ಒಂಜಿ ವಾರದ ಡ್ರೆಸ್ಸನ್ನು ಪೂರ ಐತಾರನೇ ಅರ್ದುನಿ. ಅಂಚ ಐತಾರ ಇನಿ ಐತಾರತ, ಅಂಚ ಇನಿ ವಾಶ್ ಮಂತುದು ಬೊಕ್ಕ ನೆಲ ಮಾತ ಅಡಿತುದು ಒಚ್ಚಿಜಿ, ಪಸೆ ಬರ್ಪುಂಡು ನೆಲ, ಕಾವೆದ ನೆಲತ ಪಸೆ ಬರ್ಪುಂಡು. ಅಂಚ ಅದು ಯಾನ್ ಒಚ್ಚುಜಿ ಬರ್ಸದ ಬರ್ಸದ ಟೈಮ್ ಎಂಕುಲು ಒಚ್ಚುಜ ನೆಲ ಅಡಿತುದು. ಬೊಕ್ಕ ಅಮ್ಮ ಅರಿಪಾದ್ ಪೊದಿತ್ತೇರು ವನಸುಗು, ಐನ್ ಅವು ಬೇಯ್ತುಂಡು, ಐನ್ ಕಬಿಡ್ದು ಇತ್ತೆ ಯಾನ್ ಪಿದಡೊಂದುಲ್ಲೆ. ಚಾ ಪರ್ತಿಜಿ ನನಲ, ಪಿದರ್ದೈಕ ಚಾ ಪರ್ದು ಬೊಕ್ಕ ಎಂಕ್ ಟ್ಯಾಬ್ಲೆಟ್ ಪರ್ರೆ ಉಂಡು.
ಟ್ಯಾಬ್ಲೆಟ್ ಪರ್ದ್ ಬೊಕ ಪೊಯ್. ಗೈಸ್, ಇತ್ತೆ ಪಿದಾರ್ದಾಂಡ್. ಬರ್ಸ ಪನಿಪೆರೆ ಸುರ ಅಂದಿತ್ತೆ. ಪಿದಾಡ್ನಾಗ ವಂಚನೆ ಓಡೆ ಪೋನಾಗಲ ಪಿದಾಡ್ನಾಗ ಸುರ ಆಪುಂಡು ಬರ್ಸ. ಅಂಚ ಇತ್ತೆ ಚೂರು ಬರೊಂದು ನನ್ನ ಬೊಕ್ಕ ಜೋರು ಬರ್ಪುನೆಗ್ ಪೋಯಿಂದು ಯಾನ್ ಪಿದಾಡಿಯೆ. ನನ ನನ ಯಾನ್ ಪೋನಾಗ ವ್ಲಾಗ್ ಮನ್ಪೆರೆ ಆಪುಜಿ ಬರ್ಸಾತ. ನಾನು ಅಲ್ಪ ಪೋದು ವ್ಲಾಗ್ ಮನ್ಪೆರೆ ಅಣ್ಣ ಮನ್ಪೆ. ಅಂಚ ಕೊಡೆ ಪತ್ತೊಂದೆ, ಕೊಡೆ ಬೊಕ್ಕ ಒಂಜಿ ಒಂಜಿ ಬ್ಯಾಗ್ ಪತ್ತೊಂದೆ, ಎಲ್ಯ ಬ್ಯಾಗ್, ಮಿನಿ ಬ್ಯಾಗ್. ಒಂದು ಮೊಬೈಲ್ ಮತ್ತು ಒಂತೆ ಕ್ಯಾಶ್ ಇತ್ತು ದೀಯೆರೆ ಮತ್ತು ಖುಷಿ ಆಪುಂಡು. ಅಂಚ ಮೇನ್ ಪತ್ತೊಂದೆ. ಬರ್ಸಾಗ್ ಮೊಬೈಲ್ ಮತ್ತು ಚಂಡಿ ಆಪುನ ಬೊರ್ಚಿಂದು ಐನ್ ಪತ್ತೊಂದಿನಿ. ಓಕೆ ಗೈಸ್, ನನ್ನ ಪಿದಾಡುವೆ. ಬಾಯ್ ಬಾಯ್.